Hi guys, welcome to my channel. ಎಲ್ಲರೂ ಹೇಗಿದ್ದೀರಾ? ನಾವು ಇಷ್ಟು ನೈಟಲ್ಲಿ ಎಲ್ಲಿ ಹೋಗ್ತಿದ್ದೀವಿ ಅಂದರೆ ದಾಂಡೇಲಿಗೆ ಹೋಗ್ತಿದ್ದೀವಿ. ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಅಂದರೆ ಅಲ್ಲಿ ಒಂದು ಫಂಕ್ಷನ್ ಇತ್ತು ಧಾರವಾಡಲ್ಲಿ. ಸೊ ಹಾಗೇನೆ ಟ್ರಿಪ್ಪು ಆಗುತ್ತೆ ಅಂತ ಅಂದ್ಬಿಟ್ಟು ಟೂ ಡೇಸ್ ರಜಾ ಇತ್ತು ಅಂತ ಹೊರಟ್ವಿ. ನೈಟ್ ಆ್ಯಂಡ್ ನೈಟೇ ಹೊರಟ್ವಿ. ಸೊ ಪಾಪು ಕರ್ಕೊಂಡು ಹೋಗ್ತಾ ಇಲ್ಲ, ನಮ್ಮ ಮನೇಲಿ ಬಿಟ್ಬಿಟ್ಟು ಅಮ್ಮನ ಹತ್ರ ಹೊರಟ್ವಿ.
Hi guys, welcome and welcome back to my channel. ಎಲ್ಲಿಗೆ ಹೊರಟಿದೀವಿ ಅಂದ್ರೆ ಹೇಳು, ದಾಂಡೇಲಿ ಹೊರಟಿದೀವಿ.
ಅವರೇ ವೀಡಿಯೋ ಮಾಡು ಅಂತ ಹೇಳಿದ್ದಕ್ಕೆ ಮಾಡಿದೆ, ಬಟ್ ಅವ್ರು ಮಾತಾಡಲಿಲ್ಲ. ಸೊ ಆಮೇಲೆ ನಿದ್ದೆ ಬಂತು ಅಂತ ಅಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಡ್ವಿ. ಬೆಳಗ್ಗೆ ಎದ್ಮೇಲೆ ನೋಡಿ ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದ್ದೀನಿ, ಗಾಡೀಲಿ ನೈಟ್ ನಿದ್ದೆ ಎಲ್ಲದಕ್ಕೂ. ಸೊ ಆ್ಯಕ್ಚುಲಿ ಈ ವಿಡಿಯೋ ಎಲ್ಲ ನಾನು ಈ ತ್ರೀ ಫೋರ್ ಮಂತ್ಸ್ ಬ್ಯಾಕೇ ಮಾಡಿದ್ದು, ಅಂದರೆ ಅವಾಗ ವೀಡಿಯೋ ಮಾಡಿದ್ದು, ಬಟ್ ಎಡಿಟ್ ಮಾಡಿರಲಿಲ್ಲ because ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು. ಸೊ ಇವಾಗ ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ನೆಲ್ಲ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಹಳೆ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿಬಿಟ್ಟು ಕ್ಲೀನಾಗಿ ಹೊಸ್ದಾಗಿ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಯಾಕೋ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಳೆ ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ತಾಯಿದ್ದೀನಿ, ಮಾಡಿಬಿಟ್ಟು ಹಾಕ್ತೀನಿ. ನೆಕ್ಸ್ಟು ವೀಕಿಂದ ಕಂಟಿನ್ಯೂ ವೀಡಿಯೋ ಮಾಡ್ತೀನಿ. ನೀವು ವೀಕೆಂಡ್ಸಲ್ಲಿ ಯಾವುದೇ ಪ್ಲೇಸಸ್ಸಿಗೆ ಹೋಗಿ ಪ್ರೀ ಬುಕ್ ಮಾಡ್ಕೊಂಡೋಗಿ ರೆಸಾರ್ಟ್ಸ್ ಇಂಥ ಕಡೆ ಎಲ್ಲ ಹೋದರೆ, because ಅಲ್ಲಿ ಎಷ್ಟು ತ್ರೀ ಹಂಡ್ರೆಡ್ ಮೇಲೆ ರೆಸಾರ್ಟ್ಸ್ ಇದ್ದಾವೆ, ಬಟ್ ಒಂದು ಖಾಲಿ ಇರಲಿಲ್ಲ.
ಸಿಂಗಲ್ ರೂಮ್ಗಳು ಸಹ ಸಿಗಲ್ಲ ಸರ್.
ಮುನ್ನೂರು ರೆಸಾರ್ಟ್ಸ್ ಇದಾವಂತೆ. ಮೇಂಟೈನ್ ಮಾಡಕ್ ಆಫೀಸ್ಗಳು ಎಷ್ಟಿದಾವೆ ನೋಡು.
ಅಲ್ಲೆಲ್ಲ ನಿಮಗೆ ಗೈಡ್ ಮಾಡ್ತಾರೆ, ಅಂದರೆ ಖಾಲಿ ಇದೆಯವ ಇಲ್ವಾ ಅಂತಂದ್ಬಿಟ್ಟು ಆಫೀಸ್ ಥರ ಮಾಡಿರ್ತಾರೆ ಸಿಟೀಲಿ.
ನಾನ್ ನೋಡು ಹೆಂಗಿದೀನಿ.
ವೀಕೆಂಡ್ಸ್ ಹೋಗೋರು ಸೊ ಪ್ರೀ ಬುಕ್ ಮಾಡ್ಕೊಂಡು ಹೋಗೋದೇ ಬೆಟರು. ಆನ್ಲೈನಲ್ಲಿ ಇನ್ಸ್ಟಾಲಿ ಎಲ್ಲ ಸಿಗುತ್ತೆ ಅವರು ಡೀಟೇಲ್ಸ್ಗಳು, ರೆಸಾರ್ಟ್ ಡೀಟೇಲ್ಸ್ಗಳು, ತುಂಬ ರೆಸಾರ್ಟ್ಸ್ ಇದ್ದಾವೆ ಅಲ್ಲಿ. ಬಟ್ ನಾವೇನು ಬುಕ್ ಮಾಡಿರಲ್ಲ, ಸಡನ್ನಾಗಿ ಹೋಗಿದ್ದಕ್ಕೆ ಹಿಂಗಾಯಿತು. ಸೊ ಅವರು ಹೇಳಿದ್ರು ನೀವು ಮತ್ತೇನು ಸ್ಟೇ ಆಗಲ್ವಲ್ಲ, ಸೊ ವಾಟ್ರ್ ಗೇಮ್ಸ್ ಮಾತ್ರ ಆಡಿ ಅಂತೇಳ್ಬಿಟ್ಟು ಒಂದು ಲಗೂನಾ ರೆಸಾರ್ಟ್ ಅಂತ ಅವ್ರ ಕಡೆ ಇದರಿಂದ ಓನ್ಲಿ ವಾಟರ್ ಗೇಮ್ಸಿಗೆ ಮಾತ್ರ ಟಿಕೆಟ್ ತೊಗೊಂಡು ಹೋದ್ವಿ.
ಲಗುನ ಮಾನಸ ಆಲ್ಫಾ ವಾಟರ್ ಮಾನಸ ಅಂತ
ಗೂಗಲ್ ಮ್ಯಾಪೇ ಸರಿಯಾಗಿ ತೋರಿಸ್ತಾ ಇಲ್ಲ. ನಿಯರ್ ಹೋದ್ಮೇಲೆ ಅದು ಚಿಕ್ಕದು ರೋಡಲ್ಲಿ ಹೋಗ್ಬಿಟ್ಟು ಆಮೇಲೆ ಮತ್ತೆ ವಾಪಸ್ ಬಂದು ಹೋದ್ವಿ.
ಸಿಕ್ತು ನಮ್ಮ ಲಗುನ. ಲಗೂನ್ ಲಗೂನ್ ವರ್ಲ್ಡ್ಲಿ ಎಲ್ಲ ಓಕೆ. ನಮ್ಮ ಪ್ರೋ ಡ್ರೈವರ್ ಹತ್ರ ಹೇಗದಿದೆಯಲ್ಲ.
ಪಾಪ ನೈಟ್ ನಿದ್ದೆ ಸರಿ ಹೋಗಿರಲಿಲ್ಲ, ಸಖತ್ ನಿದ್ದೆ ಬಂದುಬಿಟ್ಟಿತ್ತು ಮಂಜುಗೂ.
ಆಮೇಲೆ ಅಲ್ಲೇ ನಿಯರ್ ಒಂದು ಸಣ್ಣ ಹೋಟ್ಲಿತ್ತು, ಸೊ ಅಲ್ಲೇ ಊಟ ತಿಂಡಿ ತಿನ್ನೋಣ ಅಂತ ಹೋದ್ವಿ. ಪರವಾಗಿಲ್ಲ, ತಿಂಡಿ ಚೆನ್ನಾಗಿತ್ತು ಒಂದು ರೇಂಜಿಗೆ. ನಾನು ನೋಡಿ ಹುಚ್ಚಿ ಥರ ಇದ್ದೀನಿ ಆಗ್ಬಿಟ್ಟಿದ್ದೀನಿ, ಸರಿಯಾಗಿ ನಿದ್ದೆ ಇಲ್ಲದೆ ಹಳೇದು ಯಾವುದೋ ಬಟ್ಟೆ ಹಾಕ್ಕೊಂಬಿಟ್ಟು, ಆದರೂ ಸುಮ್ಮನೆ ಫೋಸ್ ಕೊಡ್ಕೊತ ಕೂತಿದ್ದೆ. ಆಮೇಲೆ ತಿಂಡಿ ತಿಂದ್ವಿ. ತಿಂಡಿ ತಿಂದು ಸ್ವಲ್ಪ ಕಾಫಿ ಕುಡಿದು ಹೊರಟ್ವಿ. ಮತ್ತು ರೆಸಾರ್ಟ್ ಹತ್ರ ಬಂದ್ವಿ, ಲಗೂನಾ ರೆಸಾರ್ಟ್ ಅಂತ. ಔಟ್ಸೈಡಿಂದ ಎಲ್ಲ ಚೆನ್ನಾಗೇ ಇದೆ. ಸೊ ನೆಕ್ಸ್ಟ್ ಏನಾರು ಹೋದರೆ ಅಲ್ಲಿಗೆ ಹೋಗಿ, ಒಳಗೆ ಹೆಂಗಿದೆ ಗೊತ್ತಿಲ್ಲ, ಔಟ್ಸೈಡಿಂದ ಎಲ್ಲ ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿದೆ. ನಾನು ಹೊರಗೆ ಯಾರೂ ಅಷ್ಟು ಜನ ಇಲ್ಲ, ಸ್ವಲ್ಪ ವೆಹಿಕಲ್ಸ್ ಇದೆ ಅಷ್ಟೇ ಅಂತಂದ್ಬಿಟ್ಟು ಅಂದ್ಕೊಂಡೆ. ಬಟ್ ಒಳಗೆ ತುಂಬ ಜನ ಇದ್ದರು. ಅದೇ ಥರ ತುಂಬ ಬ್ರಾಂಚಸ್ ಇದೆ, ಅಂದರೆ ಅವ್ರವ್ರದ್ದೇ ಆದಂಥ ಇದಿದೆ, ಎಲ್ಲದರಲ್ಲೂ ಚ ತುಂಬ ಜನ ಇರ್ತಾರೆ.
ಮಂಜು ಗಂಡ ವ್ಲಾಗರ್ ಆಗ್ಯಾರೆ, ವಿಡಿಯೋ ಮಾಡ್ತಿದ್ದಾರೆ.
ನಾನು ಮಾಡಿದ್ದಿದೆ ತಪ್ಪು ಗೈಸ್. ನನ್ನ ಗಂಡ ಯಾಕೋ ವೀಡಿಯೋ ಮಾಡ್ತಿದ್ದಾರೆ ಬಿಡು ಮಾಡಲಿ ಅಂತ ಆಮೇಲೆ ಸುಮ್ಮನೆ ಆದೆ. ಕೆಲವೊಂದು ಕಡೆ ಅವ್ರು ವೀಡಿಯೋ ಮಾಡ್ತಾರೆ, ನಂಗೆ ಸೆಂಡ್ ಮಾಡಲ್ಲ ಏನಿಲ್ಲ. ನಾನು ಹಾಕು ಎಡಿಟ್ ಮಾಡ್ತೀನಿ, ಹಾಕು ಎಡಿಟ್ ಮಾಡ್ತೀನಿ ಅಂದೆ ಮೂರು ನಾಲ್ಕು ತಿಂಗಳು ಕಳೆದೆ. ಸೊ ಹಾಗಾಗಿ ಇನ್ಮೇಲೆ ಏನೇ ವೀಡಿಯೋ ಮಾಡಿದ್ರೂ ನಾನೇ ವೀಡಿಯೋ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀನಿ. ನೋಡಿ ಹಂಗೆ ಬ್ರೀಫಾಗಿ ತೋರಿಸ್ತೀನಿ. ಅಂದರೆ ಒಳಗೆ ರೆಸಾರ್ಟ್ ಇದೆ, ಅದ್ರ ಪಕ್ಕದಲ್ಲಿ ಲಗುನಾ ಅಂತೇಳಿ ಚೆನ್ನಾಗಿದೆ.
ಮಂಜು
ಅಲ್ಲೆಲ್ಲ ವಾಟರ್ ಗೇಮ್ಸ್ ಎಲ್ಲ ಆಡಿ ಬಂದ ಮೇಲೆ ಗೈಸ್ ಇದು ವೀಡಿಯೋ. ಬಟ್ ಅಲ್ಲಿ ಆಡಿರೋ ವೀಡಿಯೋ ಎಲ್ಲ ನನ್ನ ಗಂಡನ ಮೊಬೈಲಲ್ಲಿದೆ, ಅವ್ರು ಹಾಕಿಲ್ಲ. ಸೊ ಸುಮ್ಮನೆ ಅದೇ ಮತ್ತೆ ಒಂದ್ಸರಿ ಒಳಗೆ ಹೋಗೋಣ, ಒಂದು ಸ್ವಲ್ಪ ಫೋಟೋಸ್ ಗೀಟೋಸ್ ತೊಗೊಂಬರೋಣ ಅಂತ ಹೋದ್ವಿ.
ಹ್ಮ್.
ಆಮೇಲೆ ನಾವು ಹೋಗೋಣ ಟೈಮ್ ಆಗುತ್ತೆ ಅಂತ ಹೊರಟ್ವಿ. ಅಲ್ಲಿ ಬರ್ತಾ ಜಂಗಲ್ ಸಫಾರಿ ನೋಡಿ ಎಷ್ಟು ಜನ ಇದ್ದಾರೆ. ಅಲ್ಲಿ ಸಫಾರಿ ಇತ್ತು, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಟೈಮಿಂಗ್ಸ್ ಇನ್ನೂ ಲೇಟ್ ಇತ್ತು, ಸಂಜೆ ಮೇಲಿತ್ತು. ಸೊ ಸ್ವಲ್ಪ ಹೊತ್ತು ನೋಡಿ ಬರ್ತಾರಾ ಬಿಡ್ತಾರಾ ಅಂತೆಲ್ಲ ಕೇಳಿ ಇದು ಮಾಡಿದ್ವಿ. ಆಮೇಲೆ ಅವರು ಇಲ್ಲ ಅಂತ ಹೇಳಿದ್ರು. ಸೊ ಆಮೇಲೆ ಸುಮ್ಮನೆ ಹೊರಟ್ವಿ ಅಷ್ಟೇ, ಲೇಟಾಗುತ್ತೆ ಅಂತ.
ಇವಾಗ ಆಯ್ತಾ ಇಲ್ಲ, ನಿದ್ದೆ ಬರ್ತಾಯಿದೆ. ಮಲ್ಕೋತೀನಿ, ಬಟ್ಟೆ ಎಲ್ಲ ಹಂಗೆ ಇಟ್ಟಿದ್ದೀನಿ.
ನೀರ್ ನೋಡು, ನೀರ್ ನೋಡು ಮಂಜಣ್ಣ, ನೀರ್ ನೋಡು ಅಂತಿದೆ. ಇದು ನೋಡ್ರಿ ಅಡ್ಡ ಆಗ್ಬಿಟ್ಟಿದೆ ನನಗೆ. ಸಂದಿಲ್ಲ ನೋಡ್ಕೋಬೇಕು.
ಇದು ಹೆಂಗೆ ಕಾಣಿಸ್ತೈತೆ ನೋಡು.
ಕಾಣಿಸುತ್ತೇನೆ.
ಏನೂ ಊಟ ಮಾಡಿರಲಿಲ್ಲ, ಬಿಸಿಲು ಅಂದರೆ ಬಿಸಿಲಿತ್ತು. ಸೊ ಒಂದು ಜ್ಯೂಸ್ ಕುಡಿಯೋಣ ಅಂತ ಕುಡಿದ್ರೆ ಚೂರು ಚೆನ್ನಾಗಿರಲಿಲ್ಲ ಗೈಸ್, ಲಿಟ್ರಲಿ ಸಖತ್ತು ಸೇ ಬೇಜಾರಾಗ್ಬಿಡ್ತು. ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಮತ್ತೆ ಹೊರಟ್ವಿ.
ದವಾಖಾನೆ ದವಾಖಾನೆ.
ಆಮೇಲೆ ಧಾರವಾಡ ರೀಚ್ ಆದ್ವಿ. ಇದು ಹೋಟೆಲ್ ಮಿಲನ್ ಪ್ಯಾರಡೈಸ್ ಅಂತ ಸಖತ್ತಾಗಿತ್ತು ಊಟ ಮಾತ್ರ. ನನಗೆ ಈಗಲೂ ನೆನೆಸ್ಕೊಳ್ತೀನಿ, ಅಷ್ಟು ಚೆನ್ನಾಗಿತ್ತು. ನನಗೆ ಔಟ್ಸೈಡ್ ವೀಡಿಯೋ ಮಾಡೋಕ್ಕೆ ಬರಲ್ಲ ಗೈಸ್, ಹಂಗಾಗಿ ನಾನು ಇನ್ಮೇಲೆ ಮನೆ ವೀಡಿಯೋ ಮಾತ್ರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಎಲ್ಲಾದರೂ ಹಿಂಗೆ ಕಾಲು ಮಡ್ಚ್ಕೊಂಬಿಟ್ಟು ಚಕ್ಲಿ ಬುಕ್ಲಿ ಹಾಕೊಂಡು ಕುತ್ಕೊಂಡ್ಬಿಡ್ತೀನಿ. ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ಕಪಲ್ಸ್ ಬೇರೆ ಕೂತಿದ್ರು, ನಂಗೆ ಗೊತ್ತಿರಲ್ಲ ವೀಡಿಯೋ ಮಾಡಿದೆ. ಸೊ ಹಂಗಾಗಿ ಸುಮ್ಮನಾದೆ. ವೆಜಿಟೇರಿಯನ್ಗೆ ಇನ್ನೇನಿರುತ್ತೆ sir guys, paneer butter masala and ಇದೆ ವೆಜ್ ಬಿರಿಯಾನಿ. ಅದರಲ್ಲಿ ವೆಜಿಟೇ ವೆಜಿಟೇಬಲ್ಸೇ ಇಲ್ಲ. ಸೊ ಮೇಯ್ನು ಇದು ಗೈಸ್, ಅವರೇ ಸಜೆಸ್ಟ್ ಮಾಡಿದ್ರು. ನಾನು ಕೇಳಿದೆ ಏನು ಚೆನ್ನಾಗಿದೆ ಅಂತಂದ್ಬಿಟ್ಟು. ರಾಯಲ್ ಫಲೂದಾ ಅಂತನೇನೋ ಸಖತ್ತಾಗಿತ್ತು ಮಾತ್ರ. ತಿಂದ್ಬಿಟ್ಟು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ.
ಈಗ ಎಲ್ರು ಒಂದ್ ಸ್ವಲ್ಪ ಫಾರ್ವರ್ಡ್ ಮಾಡಿ, ಹಂಗೆ ಫಾರ್ವರ್ಡ್. ಚಲೋ ಬಲ ಹಿಪ್ಪಿ ಹಲೋ ಬ್ರೋ, ನಿಂತ್ಕೊಳ್ಳಿ ಬೇಗ. ಬಂದಾಗ ಸ್ಟಾಪ್ ಸೈಡಲ್ಲಿ ಹಿಂದಕ್ಕೆ ಸ್ಟಾಪ್ ಹಿಪ್ಪಿ. ಮತ್ತೊಂದ್ಸಲ hippie. Are you ready guys for the rafting? Okay, again team forward. Okay, stop. ನಿಮ್ಮ ಹೆಸರು?
Tejaswini.
ನಿಮ್ಮ ಹೆಸರು ಸರ್?
ಮಂಜುನಾಥ್, ವಿನೋದ್ ಕುಮಾರ್, ರವಿತೇಜ, ಯುವರಾಜ್, ಆದರ್ಶ್, ಸಂದೀಪ್, ಬಾಬು.
ನಿಮ್ಮ ಹೆಸರು? ನಿಮ್ಮ ಹೆಸರು? ಬ್ರೋ ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು? ಓಕೆ, my self Rohan. ಆಯ್ತಾ?
ಜಾಸ್ತಿ ಜನ ಹೋದರೆ ನಿಮ್ಮ ಟೀಮ್ ಫುಲ್ ಒಂದೇ ಇದರಲ್ಲಿ ಕರ್ಕೊಂಡೋಗ್ತಾರೆ. ಬಟ್ ನಾವು ಹೋಗಿದ್ದಿಬ್ಬರು, ಆಮೇಲೆ ಆ ಅಣ್ಣರು ಅಷ್ಟೇ, ಇಬ್ಬರು ಸಪ್ರೇಟು, ನಾಲ್ಕು ಜನ ಸಪ್ರೇಟ್ ಹಿಂಗೆ ಬಂದಿದ್ದರು. ಸೊ ಯಾವ ಸಪ್ರೇಟಾಗಿ ಬಂದಿದ್ದರೆ ಅವರೇ ಏಯ್ಟ್ ಮೆಂಬರ್ಸ್ ಗ್ರೂಪ್ ಮಾಡಿಬಿಟ್ಟು ಕಳಿಸ್ತಾರೆ. ಆ್ಯಂಡ್ ಫೋಟೋಸ್ ವೀಡಿಯೋಸ್ ಈ ಥರ ಬೇಕು ಅಂತಂದರೆ ತೌಸಂಡ್ ಟೂ ಹಂಡ್ರೆಡ್ ಏನೋ ತೊಗೊಳ್ತಾರೆ ಅನಿಸುತ್ತೆ.
ಟೀಮ್ ಫಾರ್ವರ್ಡ್, ಫಾಸ್ಟ್ ಫಾಸ್ಟ್ ಆಗಿ ಫಾಸ್ಟ್ ಆಗಿ. ಸ್ಟಾಪ್ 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 ಮಾಡಿ.
ಕಾಣತ್ತೆ ಕಾಣತ್ತೆ, ಫ್ಲಾಶ್ ಮಾಡಿ ಜೋರಾಗಿ ಜೋರಾಗಿ ಹೋಗಿ ಹೋಗಿ. ಇದಾವ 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 ಕೆಳಗಡೆ ಇದಾವ. ಹಾ ಹಂಗೆಲ್ಲ ಬರಂಗಿಲ್ಲ ಬ್ರೋ, ಅದಕ್ಕೆ ಮೇಲ್ಗಡೆ. ಅಗೇನ್ ಟೀಮ್ ಫಾರ್ವರ್ಡ್, ಫಾಸ್ಟ್ ಆಗಿ ಫಾಸ್ಟ್.
ಅಣ್ಣಂದ್ರೆಲ್ಲ I T workers ಅಂತೆ, ಎಲ್ಲ ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರೋರು. ಸೊ ವೆಲ್ ಬಿಹೇವ್ಡೇ ಇದ್ದರು, ಯಾರೂ ಸ್ವಲ್ಪನೂ ಕೆಟ್ಟದ ನಡ್ಕೊಳ್ಳೋದು ಆ ಥರ ಎಲ್ಲ ಮಾಡಲಿಲ್ಲ. ಪಾಪ ತುಂಬ ಚೆನ್ನಾಗೇ ಮಾತಾಡ್ಸಿದ್ರು ಸಿಸ್ಟರ್ ಅಂತೇಳಿ ಅಷ್ಟೇ. ಸ್ವಿಮ್ಮಿಂಗ್ ನೋಡಿ ಇವಾಗ.
ಬನ್ನಿ ಸರ್ ಹಂಗೆ.
ಹೌದು, ಆ ಅಣ್ಣ ಹೇಳ್ದಂಗೆ ನದಿ ನೀರಲ್ವಾ, ಸೊ ತುಂಬ ಸ್ವೀಟ್ ಇತ್ತು, ಕ್ಲಿಯರ್ ಇತ್ತು. ಓ
ಓಕೆ ಚಲೋ ಬೋಲೆ ಪೀಪ್ ಪೀಪ್ ಕೋಕಾ ಕೋಲಾ ಪೆಪ್ಸಿ.
ನನ್ನ ಹಸ್ಬೆಂಡ್ ಆಮೇಲೆ ಸೆಂಡ್ ಮಾಡಿದರು, ಸೊ ಹಂಗಾಗಿ ನಡುವೆ ಹಾಕ್ಬಿಟ್ಟೆ ವೀಡಿಯೋನ. ಆಮೇಲೆ ಬಂದ್ಬಿಟ್ಟು ಧಾರವಾಡಲ್ಲಿ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ಒಂದು ಫಂಕ್ಷನ್ ಇತ್ತು ಅಂತ ಹೇಳಿದ್ನಲ್ಲ, ಅದು ನಾಮಕರಣ ಫಂಕ್ಷನ್ನು. ನವರತ್ನ ಶುದ್ಧ ಸಸ್ಯಾಹಾರಿ ಹೋಟೆಲ್ ಅಂತ. ಫುಡ್ ಚೆನ್ನಾಗಿತ್ತು, ಬಟ್ ತುಂಬ ಕಾಯಿಸ್ಬಿಟ್ರು.
ಎಷ್ಟು ಸಿಟ್ಟು ಮಾಡ್ತಾಳೆ ನನ್ನ ಹೆಂಡತಿ.
ಮತ್ತೆ ನಿನ್ ಮೊಬೈಲಾಗ ಹಾಕೋಬೇಕು ತಾನೇ ಮ್ಯಾಪು. ಆಮೇಲೆ ಅಲ್ಲಿ ನೋಡ್ತಿದ್ದೆ, ಅದ್ ಮಾಡ್ಕೊ ಇದ್ ಮಾಡ್ಕೊ ಅದ್ ನೋಡು ಇದ್ ನೋಡು ಅಂತೀಯ. ಆ
ನಿನ್ ಗಂಡ ಇರೋದೇ ಅದಕ್ಕೆಲ್ಲ ಬೈತಾ ಬೈ.
ಹ್ಮ್.
ಗೈಸ್, ಏನು ವಿಷಯಕ್ಕೆ ಸಿಟ್ಟಾಗಿದ್ದೆ ಅಂದರೆ, ಮ್ಯಾಪ್ ಹಾಕು ಅಂದರು. ಸರಿ ಮ್ಯಾಪ್ ಹಾಕ್ದೆ. ಪಕ್ಕದಲ್ಲಿ ಮಿರರ್ ನೋಡು ಅಂದರು, ನೋಡಿದೆ. ಹಿಂದೆ ವೆಹಿಕಲ್ ಬರ್ತಿದ್ದಾವ ನೋಡು ಅಂದರು, ನೋಡಿದೆ. ಎಲ್ಲದನ್ನು ನಮ್ಮ ಪಕ್ಕದಲ್ಲಿ ಕೂತಿರೋರಿಗೆ ಹೇಳಿದ್ರೆ ಆಮೇಲೆ ಮ್ಯಾಪ್ ನೋಡಲಿಲ್ಲ, ಸರಿಯಾಗಿ ಹೇಳಲಿಲ್ಲ ಅಂತ ಅಂತಾರೆ. ಅಪ್ಪ ಗೈಸ್, ಏನಾಯಿತು ಅಂತಂದರೆ ಗಿಫ್ಟ್ ತೊಗೊಂಬರೋಕ್ಕೆ ಅಂತ ಮತ್ತೆ ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ ಧಾರವಾಡ, ಯಪ್ಪ ರಿಪೀಟ್ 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 ಓಡಾಡಿಸ್ಬಿಟ್ರು.
ಅಂದ್ರೆ ಅಷ್ಟು ಸಿಟ್ಟು ಮಾಡ್ಕೊಂಡೆ ನಾನು ಏನ್.
ನಂಗೆ ಅಲ್ಲಿ ಯಾಕೋ ಎಷ್ಟೊಂದು ಗಿಫ್ಟ್ ಐಟಮ್ಸ್ ಇದೆ, ಬಟ್ ಚಿಕ್ಕ ಪಾಪು ಅಲ್ಲ, ಚಿಕ್ಕ ಪಾಪು ಕೊಡೋದಕ್ಕೆ ಅಷ್ಟು ಚೆನ್ನಾಗಿರೋ ಗಿಫ್ಟ್ ಏನೂ ಅನ್ ಗೊ ಸಿಗಲಿಲ್ಲ ನನಗೆ. ಸೊ ಹಂಗಾಗಿ ಇನ್ನೇನು ಮಾಡೋದು, ಗಂಡು ಪಾಪು ಚಿಕ್ಕ ಪಾಪು ಅಂದ್ಬಿಟ್ಟು ಒಂದು ರಿಮೋಟ್ ಕಾರ್ ಏನೋ ತೊಗೊಂಡ್ವಿ ಅನಿಸುತ್ತೆ. ನಾವು ಹೋಗಿದ್ವಿ ಬೇಗ, ಬಟ್ ಅವ್ರು ಇನ್ನೂ ಬಂದಿರಲಿಲ್ಲ. ಅಂದರೆ ಇನ್ನೂ ಸ್ವಲ್ಪ ಲೇಟಾಗುತ್ತೆ ಅಂತಂದ್ಬಿಟ್ಟು ಪಕ್ಕದಲ್ಲೇ ಒಂದು ಕಲಾಕ್ಷೇತ್ರ ಇತ್ತು, ಅಲ್ಲೆಲ್ಲ ಚೆನ್ನಾಗಿತ್ತು ಅಂತ ನೋಡ್ಕೊಂಬರೋಕ್ಕೆ ಅಂತ ಹೋದ್ವಿ. ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ. ಇವಾಗ ಡಿಸೈಡ್ ಮಾಡಿದ್ದೀನಿ ಗೈಸ್, ಇನ್ಮೇಲೆ ಡೈಲಿ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಆ್ಯಂಡ್ ಹೋಮ್ ಮೇಕಿಂಗ್, ಫ್ಯಾಷನ್ ಈ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Fashion in the sense I am a makeup artist, so makeup related and home decor ಈ ಥರ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆ್ಯಂಡ್ ಈ ಯೂಟ್ಯೂಬ್ ಎಲ್ಲ ಮಾಡೋದು ತುಂಬಾ ಕಷ್ಟವೂ ಇದೆ ಗೈಸ್. ಯಾಕೆಂದರೆ ಅವತ್ತಿಂದ ಅವತ್ತೇ ವೀಡಿಯೋ ಅಥವಾ ಒಂದು ಸ್ವಲ್ಪ ದಿನದಲ್ಲೇ ಅಪ್ಲೋಡ್ ಮಾಡಿದ್ರೆ ಏನೋ ಒಂದು ಸಲ, ಈಗ ನೋಡಿ ನಾಲ್ಕು ತಿಂಗಳಾಯಿತು, ಈ ವಿಡಿಯೋ ಎಡಿಟ್ ಮಾಡೋಕ್ಕೆ ಸಖತ್ ಬೇಜಾರು ಅನ್ನಿಸ್ತಾ ಇದೆ. ಆವಾಗ ಜೋಶಲ್ಲಿ ಮಾಡಿದ್ದೆ, ಬಟ್ ಇವಾಗ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇನ್ಮೇಲೆ ನನ್ನ ಲೈಫ್ ಸ್ಟೈಲ್ನೂ ಸಹ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬಟ್ ಇದೊಂದು ವೀಡಿಯೋ ಹಾಕ್ತೀನಿ. ನಾನು ನನ್ನ ಬರ್ಡೇದೊಂದು ವೀಡಿಯೋ ಇದೆ, ಸಾಧ್ಯವಾದರೆ ಅದೊಂದು ವೀಡಿಯೋ ಎಡಿಟ್ ಮಾಡಿ ಹಾಕ್ತೀನಿ. ಇನ್ನೆಲ್ಲ ಡಿಲೀಟ್ ಮಾಡಿ ಕ್ಲೀನಾಗೆ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆ್ಯಂಡ್ ನಿಮ್ಮ ಏನೇ ಸಜೆಷನ್ಸ್ ಇದ್ದರೂ ಕೊಡಿ, ಖಂಡಿತ ಸಾಧ್ಯವಾದಷ್ಟು ಫಾಲೋ ಮಾಡ್ತೀನಿ. ಆ್ಯಂಡ್ ಯಾ ನನ್ನ ಲೈಫ್ ಸ್ಟೈಲ್ನೂ ಸಹ ಚೆನ್ನಾಗೇ ರೂಪಿಸ್ಕೋಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಸೊ ನೀನು ಬದಲಾಗಬೇಕು ಅಂದರೆ ಹಾಗೆ ಬದಲಾಗ್ಬೋದಲ್ಲ, ಯೂಟ್ಯೂಬ್ ಏನಕ್ಕೆ ಅಂತ ಕೇಳ್ಬೋದು ಯಾರಾದ್ರೂ. ಸೊ ಏನಕ್ಕೆ ಅಂತಂದರೆ ಈಗ ನಾವಂಗೆ ನಾವೇ ಆದರೆ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ, ಜಡ್ಜ್ ಮಾಡೋರಿಲ್ಲ. ಒಂದು ಸರಿ ಡಿಕ್ಲೇರ್ ಮಾಡಿದ್ಮೇಲೆ ಅದನ್ನು ಮಾಡಲೇಬೇಕು. ಇಲ್ಲ ಅಂತಂದರೆ ಹೆಂಗಾಗುತ್ತೆ ಅಂತಂದರೆ, ಲೈಕ್ ಈಗ ನಾನು ಒಬ್ರಿಗೆ ಇದು ಮಾಡ್ತೀನಿ ಅಂತೇಳಿ ಮಾಡಿಲ್ಲ ಅಂತಂದಾಗ ನಮಗೆ ಒಂದು ಗಿಲ್ಟ್ ಇರುತ್ತೆ. ಅಥವಾ ನಮ್ಮ ಪ್ರಯತ್ನನೂ ಪಟ್ಟರೆ ಓಕೆ, ಪ್ರಯತ್ನನೂ ಪಟ್ಟಿಲ್ಲ ಅಂತಂದರೆ ಅವಾಗ ಹೆಂಗೆ ಅನಿಸುತ್ತೆ, ಲೈಕ್ ನಮಗೆ ನಾವೇ ನಾವು ಮಾಡಲಿಲ್ಲಲ್ಲಪ್ಪ ಅನ್ನೋದೊಂದಿರುತ್ತೆ. ಸೊ ಅದಕ್ಕೆ ಡಿಕ್ಲೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಯೂಟ್ಯೂಬಿಂದ ಮನಿ ಬರುತ್ತೆ ಅದೆಲ್ಲ ಅದಕ್ಕೋಸ್ಕರ ಅಲ್ಲ ಅಂತಲೂ ಹೇಳಲ್ಲ, ನೀಡಿದೆ, ಬಟ್ it's okay, ಮನಿ ನಿಧಾನಕ್ಕೆ ಬರಲಿ, ಏನೇ ಇರಲಿ ಒಂದು ಕನ್ಸಿಸ್ಟೆನ್ಸಿ ಬೇಕು ಅಂತಂದರೆ ಸಮ್ಟೈಮ್ಸ್ ಇಂಥದ್ದೆಲ್ಲ ಬೇಕಾಗುತ್ತೆ. So and the main reason ಏನಕ್ಕೆ ಆಗಲೇ ಸ್ಟಾರ್ಟ್ ಮಾಡಿದ್ದೋಳು ಮ ಬಿಟ್ಟಿದ್ದೆ ಅಂತಂದರೆ, ನನಗೆ ಆಪ್ರೇಷನ್ ಆಗಿದೆ ರೀಸೆಂಟಾಗಿ. ಅದು ಲಂಪಿತ್ತು ಒಂದು ರೈಟ್ ಹ್ಯಾಂಡ್ ಅಂಡರ್ ಆರ್ಮಲ್ಲಿ, ಕಂಕ್ಳಲ್ಲಿ, ಬಲಗಡೆ ಕಂಕ್ಳಲ್ಲಿ. ಅದರಿಂದಾಗಿ ನಾನು ಏನೂ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನಾನು ತುಂಬ ಕಷ್ಟಪಟ್ಟು ಬಿಟ್ಬಿಟ್ಟಿದ್ದೆ, ಎಲ್ಲದನ್ನು ಬಿಟ್ಬಿಟ್ಟಿದ್ದೆ. ಸೊ ಹಂಗೆ ಇವಾಗ ಅದು ಆಪ್ರೇಷನ್ ಆಗಿದೆ, ಸೊ ಅದು ಸಕ್ಸಸ್ಫುಲ್ ಆಗಿದೆ. ಇನ್ನೂ ಸ್ಟಿಚಸ್ ಎಲ್ಲ ತೆಗ್ದಿಲ್ಲ. ಅದರಲ್ಲೇ ಹೊರಗೆಲ್ಲ ಓಡಾಡೋದು ಎಲ್ಲ ಮಾಡ್ತಾಯಿದ್ದೆ, ಕೆಲಸ ಮಾಡೋದು ಮಾಡ್ತಾಯಿದ್ದೆ. ಸೊ ಈಗ ಎಲ್ಲ ಕ್ಯೂರ್ ಆಗ್ತಾಯಿದೆಯಲ್ಲ, ಸೊ ಇನ್ನು ಮುಂದೆ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು, ಚೆನ್ನಾಗಿರಬೇಕು ಅಂತ. ಯೂಟ್ಯೂಬು ಲೈಕ್ ಎಕ್ಸಾಮ್ ಹಾಲ್ ಥರ, ಇನ್ವಿಜಿಲೇಟ್ರ್ ಇರ್ತಾರೆ ಅನ್ನೋ ಒಂದು ಭಯಕ್ಕೆ ತಪ್ಪು ಮಾಡೋಕ್ಕೋಗಲ್ಲ, ಅಂದರೆ ಕಾಪಿ ಹೊಡಿಯೋಕ್ಕೋಗಲ್ಲ, ಚೀಟ್ ಮಾಡ್ಕೊಳ್ಳೋಕ್ಕೋಗಲ್ಲ. ಸೊ ಅದು ಅಥವಾ ಒಂದು ಗುರು ಥರ ಅಂತ ತಿಳ್ಕೊಂಡಿದ್ದೀನಿ ನಾನು. ತಿದ್ದಿ ಬುದ್ಧಿ ಹೇಳೋರು ಒಬ್ಬರಲ್ಲ ಒಬ್ಬರು ಹೇಳೇ ಹೇಳ್ತಾರೆ, ನೆಗೆಟಿವ್ ಮಾತಾಡೋರು ಅವರೆಲ್ಲ ಬಿಟ್ಟಾಕಿ. ಸೊ ಆಮೇಲೆ ಅದೇ ನೆಕ್ಸ್ಟಿಂದ ಸಪೋರ್ಟ್ ಮಾಡಿ. ಅವರೆಲ್ಲ ಬಂದರು, ಫಂಕ್ಷನ್ ಚೆನ್ನಾಗಾಯಿತು. ಫಂಕ್ಷನ್ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಮನೆಗೆ. ಈ ವಿಡಿಯೋ ಹಾಕ್ಬೇಕಿತ್ತೋ ಬೇಡವೋ ಅಂತ ಇವಾಗ ಅನ್ನಿಸ್ತಾ ಇದೆ. ಸೊ ಇರಲಿ ಅಂತಂದ್ಬಿಟ್ಟು ಹಾಕ್ದೆ. ಅಂದಾಗೆ ಯಾರ ಫಂಕ್ಷನ್ ಅಂತ ಅಂದರೆ, ನನ್ನ ಹಸ್ಬೆಂಡು ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ. ಅವರ ಮ್ಯಾನೇಜರ್ ಅವರು ಪಾಪುದು, ಎರಡನೇ ಪಾಪುದು, ಅವ್ರ ಮೇ ಅವರ ವೈಫು ಸಹ ಮದುವೆ ಆಗಿ ಒಂದು ಮಗು ಆದಮೇಲೆ ಪಿ ಎಚ್ ಡಿ ಮುಗಿಸಿದ್ದಾರೆ. ಸೊ ಖುಷಿಯಾಗುತ್ತೆ, ಹೆಣ್ಮಕ್ಳು ಓದ್ತಿದ್ದಾರೆ, ಓದಿದ್ದಾರೆ ಅಥವಾ ಏನೋ ಸಾಧನೆ ಮಾಡ್ತಿದ್ದಾರೆ ಅಂತಂದರೆ, not only in education field, ಯಾವ ಫೀಲ್ಡಲ್ಲಾದ್ರೂ ಅಷ್ಟೇ, ನನಗಂತೂ ತುಂಬ ಖುಷಿಯಾಗುತ್ತೆ. ಮನೆ ಎಲ್ಲದನ್ನು ನಿಭಾಯಿಸ್ಕೊಂಡು, ಒಂದು ಮಗು ಇದೆ ಆಲ್ರೆಡಿ, ಅದನ್ನು ನಿಭಾಯಿಸ್ಕೊಂಡು ನೋಡಿ, ಈ ರೀಸೆಂಟ್ ಅವ್ರು ಪ್ರೆಗ್ನೆಂಟ್ ಇದ್ದಾಗ ಮುಗಿಸ್ಕೊಂಡಿರೋದು ಪಿ ಎಚ್ ಡಿ. ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡು ಮಕ್ಕಳು ಓದಿದ್ರೂ ಅಷ್ಟೇ ಖುಷಿಯಾಗಿರುತ್ತೆ. ಅವ್ರ ಮ್ಯಾನೇಜರು ಸಹ ಮಾಸ್ಟರ್ ಡಿಗ್ರಿ ಮಾಡ್ತಿದ್ದಾರೆ. ಫೈನಲಿ ನೇಮ್ ರಿವೀಲಿಂಗ್ ಸೆರೆಮನಿ ಆಯಿತು. ಆಮೇಲೆ ಊಟ ಅದು ಮಾಡಿ ಬಂದ್ವಿ. ಇವರೇ ಅವ್ರ ಮ್ಯಾನೇಜರು, ಅವ್ರ ವೈಫ್, ಅವ್ರ ಫ್ಯಾಮಿಲಿ. ತುಂಬ ರೆಸ್ಪೆಕ್ಟ್ಫುಲ್ಲಾಗಿದ್ದರು, ತುಂಬ ಚೆನ್ನಾಗಿ ಮಾತಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರೆ, ತುಂಬ ಫ್ರೆಂಡ್ಲಿ ಇದ್ದಾರೆ ಅವರು.
ಬಿಟ್ಟಲ್ಲೇ ತಿನ್ಕೋತ ಕೂತ.
ನನ್ನ ಹಸ್ಬೆಂಡ್ಗೆ ನಾನಷ್ಟು ಮಾತಾಡ್ಸಲ್ಲ ಯಾರನ್ನೂ. ಅಲ್ಲಿಂದ ಊಟ ಮಾಡಿಕೊಂಡು
ಫೋನ್ ಮಾತಾಡ್ತೀನಿ, ಎತ್ಲಾಗೋ ಬರ್ತಾನೆ.
ಮನೆ ಕಡೆ ಹೊರಟಿದ್ದಾಯಿತು. ಅಲ್ಲಿಂದ ಊರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಹುಬ್ಳೀಲಿ ಮಾಲ್ ಇದೆಯಲ್ಲ, ಅಲ್ಲಿಗೆ ಹೋಗಿ ಹೋಗೋಣ ಅಂತ ಅಂದರು. ಸರಿ ಆಯಿತು ಅಂತ ಹೋದ್ವಿ. ಅಲ್ಲಿ ಟ್ರೆಂಡ್ಸಲ್ಲಿ, ಸ್ಮಾರ್ಟಲ್ಲಿ ಎಲ್ಲ ನೋಡಿಕೊಂಡು ಈ ಮಾವಿನ ಹಣ್ಣು ನೋಡ್ತಾ ಇದ್ದಾರಲ್ಲ, ಈ ಮಾವಿನ ಹಣ್ಣಿಂದೊಂದು ಕತೆ ಇದೆ ಗೈಸ್, ಹೇಳ್ತೀನಿ ಲಾಸ್ಟಲ್ಲಿ ಇರಿ. ಇದು ನೋಡಿ, ಏನೋ ಒಂಥರ ಯೂನಿಕ್ ಆಗಿತ್ತು ಸ್ಪೂನು ಅಂತ ನೋಡ್ತಾ ಇದ್ದೆ. ಬಟ್ ಏನೂ ತಗೊಳ್ಳಿಲ್ಲ, ಮಾವಿನ ಹಣ್ಣು ಮಾತ್ರ ತೊಗೊಂಡಿದ್ದು. ಮಾವಿನ ಹಣ್ಣಿನ ಸ್ಟೋರಿ ಹೇಳ್ತೀನಿ ಇರಿ ಒಂದು ನಿಮಿಷ.
ಎಷ್ಟು ಮಂಜು, ಒಂಬೈನೂರು ರೂಪಾಯಿ ಕೊಟ್ಟು ಮಾವಿನ ಹಣ್ಣು ತಗೊಬಂದಿದ್ಯಲ್ಲ, ಮಠ ಕರ್ಕೊಂಡು ಹೋಗ್ತೀಯ ಅಂದ್ರೆ ಹೇಳ್ತಿದ್ದೆ.
ಒಂಬೈನೂರು ರೂಪಾಯಿ ಗೈಸ್. ಅವು ಫಾರಿನ್ ಮಾವಿನ ಹಣ್ಣಂತೆ, ಫ್ಲೈಟಲ್ಲಿ ಬಂದಿರುತ್ತೆ, ಜಿ ಎಸ್ ಟಿ ಎಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳಿ ಒಂಬೈನೂರು ರೂಪಾಯಿ ಕೊಟ್ಟು ಒಂದು ಡಜನ್ ತೊಗೊಂಬಂದರೆ ಚೂರು ಚೆನ್ನಾಗಿರಲಿಲ್ಲ.
Meters, turn right onto Hubli, Karwar Road.
ಒಳಗೆ ನೋಡೋದಕ್ಕೆ ಮಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಚೂರು ಏನೂ ಪ್ರಾಬ್ಲಮ್ ಇಲ್ಲ ಮಾವಿನ ಹಣ್ಣಲ್ಲಿ ಅನ್ನೋ ಥರ ಹೊರಗಿತ್ತು.
ಕೈಲಾಸ ಮಂಟಪ
ಇದೆಲ್ಲ ಅನ್ಪ್ಲ್ಯಾನ್ ಟ್ರಿಪ್ ಆಯಿತು ಗೈಸ್ ಇದು. ಸೊ ಆಮೇಲೆ ಅಲ್ಲೇ ಬರ್ತಾ ಸಿದ್ಧಾರೂಢ ಮಠಕ್ಕೆ ಹೋಗಿ ಆಮೇಲೆ ಊರಿಗೆ ಹೋದ್ವಿ.
ಸಿದ್ಧಾರೂಢ ಮಹಾರಾಜ್.
ಹೇ
ಹ್ಮ್ ಟೀ ಮನೆಗೆ.
ಟೀನಾ ಗಂಡ ಎಲ್ದಿ ಎಲ್ದಿ ನಾಗವಲ್ಲಿ ಆದಂಗೆ ಆಗಿದ್ದೀನಿ ಯಪ್ಪ. ಏನ್ ಮಂಜು ನಿನ್ ಡೌಟು?
ಸೂರ್ಯ ಈ ಕಡೆ ತಾನೇ ಇರಬೇಕು.
ಹ್ಮ್
ಅಲ್ಲ, ಸೂರ್ಯ ಈ ಕಡೆ, ಚಂದ್ರ ಈ ಕಡೆ ಇರಬೇಕು.
ಹ್ಮ್ ಉಲ್ಟಾ ಇದ್ದಾನೆ ಅಂತ
ಓ, ಇವತ್ತು ಹುಣ್ಣಿಮೆ ಅಲ್ಲ? ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ದರಿದನೆ.
ಈ ವಿಡಿಯೋ ಇಷ್ಟೇ ಗೈಸ್.
ಜೋರಾಗಿ ಹೇಳುವ.
ನನಗೆ ಯಾಕೋ ಬೇಜಾರಾಗ್ತಾ ಇದೆ ಈ ವಿಡಿಯೋ ಹಾಕ್ಲೋ ಬೇಡವೋ ಅಂತ ಈಗಲೂ. ಬಟ್ ಎಡಿಟ್ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತೀನಿ, ಡೈಲಿ ವ್ಲಾಗ್ಸ್ ಮಾಡ್ತೀನಿ. ಏನಾದರೂ ಇನ್ಫಾರ್ಮೇಟಿವ್ ಆಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ. Thank you so much for watching.